ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಕೆಲವೇ ದಿನಗಳ ಹಿಂದೆ ಇಡೀ ಪ್ರಪಂಚವೇ ಸಂಭ್ರಮವನ್ನ ಪಟ್ಟಿತ್ತು. ಈಜಿಪ್ಟ್ನಲ್ಲಿ ದೊಡ್ಡ ದೊಡ್ಡ ನಾಯಕರು ಸೇರಿದ್ರು. ಟ್ರಂಪ್ ಅವರಂತೂ ನಾನೇ ಈ ಶಾಂತಿಯ ರೂವಾರಿ ಅಂತ ದೊಡ್ಡದಾಗಿ ಪೋಸ್ ಕೊಡ್ತಾ ಇದ್ರು. ಇಸ್ರೇಲ್ ಮತ್ತು ಹಮಾಸ್ ನಡುವೆ ಶಾಂತಿ ಒಪ್ಪಂದ ಆಯ್ತು, ಯುದ್ಧ ನಿಂತೇ ಹೋಯ್ತು ಅಂತ ಎಲ್ರೂ ನಿಟ್ಟುಸಿರು ಬಿಟ್ರು. ಆದ್ರೆ ಆ ಶಾಂತಿ, ಆ ಸಂಭ್ರಮ ಎಲ್ಲವೂ ಕೇವಲ ತಾತ್ಕಾಲಿಕವಾಗಿತ್ತು. ಅದೊಂದು ನಾಟಕವಾಗಿತ್ತು. ಯಾಕಂದ್ರೆ ಈಗ ಬಂದಿರೋ ಸುದ್ದಿ ಇಡೀ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸಿದೆ. ಗಾಜಾದಲ್ಲಿ ಮತ್ತೆ ರಕ್ತ ಹರಿತಾಗಿದೆ. ಇಸ್ರೇಲ್ ಮತ್ತೆ ತನ್ನ ಘೋರ ದಾಳಿಯನ್ನ ಪ್ರಾರಂಭಿಸಿದೆ. ಕನಿಷ್ಠ 33, ಹೌದು 33 ಜನರು ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಆ ಶಾಂತಿ ಒಪ್ಪಂದಕ್ಕೆ ಬೆಲೆನೇ ಇರ್ಲಿಲ್ವಾ? ಯುದ್ಧ ಮತ್ತೆ ಶುರುವಾಯ್ತಾ? ಯಾಕೆ ಹೀಗಾಯ್ತು? ಕೇವಲ ಒಂದು ವಾರದೊಳಗೆ ಎಲ್ಲವೂ ತಲೆ ಕೆಳಗಾಗಿದ್ದಾದ್ರೂ ಹೇಗೆ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮಗೆ ನೆನಪಿರಬಹುದು, ಕಳೆದ ವಾರ ಈಜಿಪ್ಟ್ನ ಮಧ್ಯಸ್ಥಿಕೆಯಲ್ಲಿ ಅಮೆರಿಕದ ಒತ್ತಡದಿಂದ ಇಸ್ರೇಲ್ ಮತ್ತು ಹಮಾಸ್ ಒಂದು ಕದನ ವಿರಾಮಕ್ಕೆ ಸಹಿ ಹಾಕಿದ್ವು. ಟ್ರಂಪ್ ಇದನ್ನ ದೊಡ್ಡ ಸಮ್ಮಿಟ್ ತರಹ ಆಚರಿಸಿದ್ರು. ಭಾರತದ ಪ್ರಧಾನಿ ಮೋದಿ ಅವರಿಗೂ ಆಹ್ವಾನ ಇತ್ತು, ಆದ್ರೂ ಅವರು ಹೋಗಿರ್ಲಿಲ್ಲ. ಈ ಒಪ್ಪಂದದಲ್ಲಿ ಏನಿತ್ತು ಅಂದ್ರೆ, ಹಮಾಸ್ ತನ್ನ ಬಳಿಗಿರುವ ಇಸ್ರೇಲಿ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಬೇಕು ಮತ್ತು ಇಸ್ರೇಲ್ ತನ್ನ ಜೈಲಿನಲ್ಲಿರುವ ಪ್ಯಾಲೆಸ್ಟೀನ್ ಕೈದಿಗಳನ್ನ ಬಿಡಬೇಕು. ಇಸ್ರೇಲ್ ಗಾಜಾದಿಂದ ತನ್ನ ಸೈನ್ಯವನ್ನ ಹಂತ ಹಂತವಾಗಿ ವಾಪಸ್ ಪಡಿಬೇಕು. ಗಾಜಾಕ್ಕೆ ಬೇಕಾದ ಆಹಾರ, ಔಷಧಿ, ಇಂಧನವನ್ನ ತಲುಪಿಸಲು ದಾರಿಯನ್ನ ಮಾಡಿಕೊಡ್ಬೇಕು. ಎಲ್ಲವೂ ಸರಿಯಾಗಿ ನಡೀತಾಗಿತ್ತು. ಸ್ವಲ್ಪ ಒತ್ತೆಯಾಳುಗಳು ಬಿಡುಗಡೆಯಾದ್ರು, ಸ್ವಲ್ಪ ಕೈದಿಗಳು ಸಹ ಬಿಡುಗಡೆಯಾದ್ರು. ಜನಸಾಮಾನ್ಯರು ಅಬ್ಬಾ, ಇನ್ಮೇಲಾದ್ರೂ ನೆಮ್ಮದಿಯಾಗಿ ಬದುಕಬಹುದು ಅಂತ ಅಂದುಕೊಳ್ಳೋಷ್ಟರಲ್ಲಿ ದೊಡ್ಡ ಆಟವೇ ನಡೆದು ಹೋಗಿದೆ. ಇಲ್ಲಿರೋ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಅದುವೇ ಅವಿಶ್ವಾಸ. ಇಸ್ರೇಲ್ಗೆ ಹಮಾಸ್ ಮೇಲೆ ನಂಬಿಕೆ ಇಲ್ಲ, ಹಮಾಸ್ಗೆ ಇಸ್ರೇಲ್ ಮೇಲೂ ನಂಬಿಕೆ ಇಲ್ಲ. ಇಬ್ಬರು ಒಬ್ಬರನ್ನೊಬ್ರು ಮುಗಿಸಲು ಕಾಯ್ತಾಗಿದ್ದಾರೆ. ಆ ಶಾಂತಿ ಒಪ್ಪಂದ ಅನ್ನೋದು ಕೇವಲ ಒಂದು ಬಿಳಿ ಹಾಳೆಯ ಮೇಲಿನ ಅಕ್ಷರಗಳಾಗಿತ್ತು. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಆ ದೊಡ್ಡ ಶಾಂತಿ ಸಮಿಟ್ನಲ್ಲಿ ಯಾರ ನಡುವೆ ಶಾಂತಿ ಆಗ್ಬೇಕಿತ್ತೋ ಆ ಇಸ್ರೇಲ್ ಮತ್ತು ಹಮಾಸ್ ನಾಯಕರೇ ಇರಲಿಲ್ಲ. ಬೇರೆಯವರೇ ಕೂತು ಇವರ ಪರವಾಗಿ ಒಪ್ಪಂದವನ್ನ ಮಾಡಿದ್ರು. ಇದು ಎಷ್ಟು ದಿನ ನಡೆಯುತ್ತೆ ಅಂತ ಆಗಲೇ ಅನುಮಾನವಿತ್ತು. ಹಾಗಾದ್ರೆ ನಿನ್ನೆ ಏನಾಯ್ತು? ಇದ್ದಕ್ಕಿದ್ದಂತೆ ಇಸ್ರೇಲ್ ಯಾಕೆ ಮತ್ತೆ ಬಾಂಬ್ ಹಾಕಲು ಶುರು ಮಾಡ್ತು? ಇಲ್ಲಿ ಎರಡು ಕತೆಗಳಿವೆ ಸ್ನೇಹಿತರೆ. ಮೊದಲನೇದು ಇಸ್ರೇಲ್ನ ಕತೆ. ಇಸ್ರೇಲ್ ಸೇನೆ ಹೇಳೋ ಪ್ರಕಾರ ನಿನ್ನೆ ಬೆಳಿಗ್ಗೆ ದಕ್ಷಿಣ ಗಾಜಾದ ರಫಾ ಅನ್ನೋ ಪ್ರದೇಶದಲ್ಲಿ ಅವರ ಸೈನಿಕರು ಗಸ್ತನ್ನ ತಿರುಗ್ತಾ ಇದ್ರು. ಶಾಂತಿ ಒಪ್ಪಂದದ ಪ್ರಕಾರ ಅವರು ನಿಧಾನವಾಗಿ ಆ ಪ್ರದೇಶದಿಂದ ಹಿಂದೆ ಸರಿತಾಗಿದ್ರು. ಆದ್ರೆ ಇದೇ ಸಮಯಕ್ಕೆ ಹಮಾಸ್ ಉಗ್ರರು ಒಪ್ಪಂದವನ್ನ ಮುರಿದ್ರು. ಅವರು ಇಸ್ರೇಲಿ ಸೈನಿಕರ ಮೇಲೆ ಆಂಟಿ ಟ್ಯಾಂಕ್ ಮಿಸೈಲ್ ಮತ್ತು ಗನ್ ಫೈರ್ನಿಂದ ದಾಳಿಯನ್ನ ಮಾಡಿದ್ರು. ಈ ದಾಳಿಯಲ್ಲಿ ಇಸ್ರೇಲಿನ ಇಬ್ಬರು ಸೈನಿಕರು ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಇನ್ನು ಇಸ್ರೇಲ್ ಏನ್ ಹೇಳುತ್ತೆ ಅಂದ್ರೆ, ಇದು ಕದನ ವಿರಾಮದ ನೇರ ಉಲ್ಲಂಘನೆ, ಹಮಾಸ್ ನಮಗೆ ಮೋಸ ಮಾಡಿದೆ, ಅವರು ಶಾಂತಿಗೆ ಲಾಯಕ್ಕಿಲ್ಲ ಅಂತ.
ಇನ್ನು ಹಮಾಸ್ನ ಕಥೆಯನ್ನ ನೋಡೋದಾದ್ರೆ, ಹಮಾಸ್ ಇದನ್ನ ಸಂಪೂರ್ಣವಾಗಿ ನಿರಾಕರಿಸಿದೆ. ಅವ್ರು ಹೇಳ್ತಾರೆ, ರಫಾದಲ್ಲಿ ನಡೆದ ಯಾವುದೇ ದಾಳಿಯ ಬಗ್ಗೆ ನಮಗೆ ಮಾಹಿತಿಯೇ ಇಲ್ಲ. ಇಸ್ರೇಲಿ ಸೈನಿಕರ ಮೇಲೆ ನಾವು ದಾಳಿಯನ್ನೇ ಮಾಡಿಲ್ಲ. ಇದು ಇಸ್ರೇಲ್ನದ್ದೇ ಒಂದು ಕುತಂತ್ರ. ಅವರಿಗೆ ನಮ್ಮ ಮೇಲೆ ಮತ್ತೆ ದಾಳಿ ಮಾಡಲು ಒಂದು ಕಾರಣ ಬೇಕಿತ್ತು, ಅದನ್ನ ಅವರೇ ಸೃಷ್ಟಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ನಿಜ ಯಾರು ಹೇಳ್ತಿದ್ದಾರೆ, ಸುಳ್ಳು ಯಾರು ಹೇಳ್ತಿದ್ದಾರೆ ಅಂತ ನಾವ್ ಹೇಳೋಕ್ಕಾಗಲ್ಲ. ಇದನ್ನೇ ನೋಡಿ ಆ ಅವಿಶ್ವಾಸ ಅಂತ ಕರೆಯೋದು. ಇನ್ನು ಇಸ್ರೇಲ್ ತನ್ನ ಇಬ್ಬರು ಸೈನಿಕರು ಸತ್ತ ತಕ್ಷಣ ಸುಮ್ಮನೆ ಕೂರ್ಲಿಲ್ಲ. ಅವರು ಇದನ್ನೇ ಕಾಯ್ತಾ ಇದ್ರು ಅನ್ನೋ ಹಾಗೆ ತಮ್ಮ ಅತ್ಯಾಧುನಿಕ ಫೈಟರ್ ಜೆಟ್ಗಳನ್ನ ಗಾಜಾದ ಆಗಸಕ್ಕೆ ಕಳುಹಿಸಿದ್ರು. ನಾವು ಹಮಾಸ್ನ ಮಿಲಿಟರಿ ಟಾರ್ಗೆಟ್ಗಳ ಮೇಲೆ ಮಾತ್ರ ದಾಳಿಯನ್ನ ಮಾಡಿದ್ದೇವೆ ಅಂತ ಇಸ್ರೇಲ್ ಹೇಳಿಕೆಯನ್ನ ಕೊಟ್ಟಿದೆ. ಆದ್ರೆ ಗಾಜಾದಿಂದ ಬರ್ತಿರೋ ದೃಶ್ಯಗಳು, ಅಲ್ಲಿನ ಆಸ್ಪತ್ರೆಗಳಿಂದ ಬರ್ತಿರೋ ವರದಿಗಳು ಬೇರೆನೇ ಕತೆಯನ್ನ ಹೇಳ್ತಾ ಇವೆ. ಇಸ್ರೇಲಿನ ಏರ್ ಸ್ಟ್ರೈಕ್ ನಡೆದಿದ್ದು ಜನನಿಬಿಡ ಪ್ರದೇಶಗಳಲ್ಲಿ, ಶಾಲೆಗಳ ಹತ್ರ ಮತ್ತು ಯುದ್ಧದಿಂದ ತಪ್ಪಿಸಿಕೊಂಡು ಬಂದು ಡೇರೆಗಳಲ್ಲಿ ವಾಸವಿದ್ದ ನಿರಾಶ್ರಿತರ ಮೇಲೆ. ಗಾಜಾದ ಆಸ್ಪತ್ರೆಗಳು ಮತ್ತೆ ತುಂಬಿ ತುಳುಕಾಡ್ತಾ ಇವೆ. ಕ್ಷಣಾರ್ಧದಲ್ಲಿ 33ಕ್ಕೂ ಹೆಚ್ಚು ಶವಗಳು ಬಿದ್ದಿವೆ. ನೂರಾರು ಜನ ಗಾಯಗೊಂಡಿದ್ದಾರೆ. ಅಲ್ಲಿನ ಡಾಕ್ಟರ್ಗಳು ಹೇಳ್ತಿದ್ದಾರೆ, ನಮ್ಮ ಬಳಿ ಔಷಧಿಗೆ ಇಲ್ಲ, ಆಕ್ಸಿಜನ್ ಇಲ್ಲ ಮತ್ತು ಗಾಯಗೊಂಡವರನ್ನ ಇಡಲು ಜಾಗವೂ ಇಲ್ಲ ಅಂತ. ಇಷ್ಟೇ ಅಲ್ಲ, ಇಸ್ರೇಲ್ ಇನ್ನೊಂದು ದೊಡ್ಡ ಹೊಡೆತವನ್ನ ಕೊಟ್ಟಿದೆ. ಗಾಜಾಕ್ಕೆ ಬರ್ತಾಗಿದ್ದ ಆಹಾರ, ನೀರು ಮತ್ತು ಔಷಧಿಯ ಎಲ್ಲಾ ದಾರಿಗಳನ್ನ ಮತ್ತೆ ಬಂದ್ ಮಾಡಿದೆ. ಈಗಾಗಲೇ ಹಸಿವಿನಿಂದ ಬಳಲ್ತಾ ಇದ್ದ ಜನರಿಗೆ ಇದು ಸಾವಿನ ಶಿಕ್ಷೆ ಕೊಟ್ಟ ಹಾಗೆ ಆಗಿದೆ. ಸ್ನೇಹಿತರೆ, ಈ ಒಪ್ಪಂದ ವಿಫಲ ಆಗಲು ಮುಖ್ಯವಾಗಿ ಮೂರು ಕಾರಣಗಳಿವೆ. ಇದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಮೊದಲನೇದು, ವೆರಿಫಿಕೇಶನ್ ಮೆಕ್ಯಾನಿಸಂ ಇಲ್ಲದಿರುವುದು. ಒಪ್ಪಂದದಲ್ಲಿ ಹೇಳಲಾಗಿತ್ತು, ಇಸ್ರೇಲ್ ಸೈನ್ಯವನ್ನ ವಾಪಸ್ ತೆಗಿಬೇಕು, ಹಮಾಸ್ ದಾಳಿ ಮಾಡಬಾರ್ದು. ಸರಿ, ಆದ್ರೆ ಇಸ್ರೇಲ್ ನಿಜವಾಗಿಯೂ ಸೈನ್ಯವನ್ನ ವಾಪಸ್ ತೆಗಿತಾ? ಹಮಾಸ್ ನಿಜವಾಗಿಯೂ ದಾಳಿ ನಿಲ್ಲಿಸಿದ್ಯಾ? ಇದನ್ನ ಯಾರು ಚೆಕ್ ಮಾಡೋದು? ಒಂದು ಜಂಟಿ ಪರಿಶೀಲನಾ ಸಮಿತಿ ಇರಬೇಕಿತ್ತು. ಈಜಿಪ್ಟ್, ಕತಾರ್ ಅಥವಾ ವಿಶ್ವಸಂಸ್ಥೆಯ ಸೈನಿಕರು ಅಲ್ಲಿ ನಿಂತು, ಹೌದು ಇಸ್ರೇಲ್ ಮಾತನ್ನ ಉಳಿಸಿಕೊಂಡಿದೆ, ಹೌದು ಹಮಾಸ್ ಸುಮ್ಮನಿದೆ ಅಂತ ದೃಢೀಕರಿಸಬೇಕಿತ್ತು. ಆದ್ರೆ ಅಂತ ಯಾವುದೇ ವ್ಯವಸ್ಥೆ ಅಲ್ಲಿ ಇಲ್ಲ. ಹಾಗಾಗಿ ಇಸ್ರೇಲ್ ಹಮಾಸ್ ಅನ್ನ ಹೊಡಿತು ಅಂದಾಗ ಹಮಾಸ್ ಇಲ್ಲ, ಇಸ್ರೇಲ್ ಸುಳ್ಳು ಹೇಳ್ತಾಗಿದೆ ಅಂದಾಗ ಸತ್ಯ ಯಾವುದು ಅಂತ ಹೇಳಲು ಮೂರನೇ ವ್ಯಕ್ತಿ ಅಲ್ಲಿ ಇರಲೇ ಇಲ್ಲ. ಇನ್ನು ಎರಡನೇದು, ರಾಜಕೀಯ ಒತ್ತಡವೂ ಕೂಡ ಇದಕ್ಕೆ ಬಹುಮುಖ್ಯ ಕಾರಣವಾಗುತ್ತೆ. ಪ್ರಧಾನಿ ನೇತನ್ಯಾಹು ಮೇಲೆ ಅವರದ್ದೇ ದೇಶದಲ್ಲಿ ಭಾರಿ ಒತ್ತಡವಿದೆ. ನೀವು ಹಮಾಸ್ ಜೊತೆ ಡೀಲನ್ನ ಮಾಡ್ಕೊಂಡಿದ್ದೀರಾ, ನೀವು ಮೃದುವಾಗಿದ್ದೀರಾ, ಹಮಾಸನ್ನ ಪೂರ್ತಿಯಾಗಿ ಮುಗಿಸದೆ ಯುದ್ಧ ನಿಲ್ಲಿಸಿದ್ದು ದೊಡ್ಡ ತಪ್ಪು ಅಂತ ಅಲ್ಲಿನ ಕಠೋರವಾದಿಗಳು ನೇತನ್ಯಾಹು ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇನ್ನು ನೇತನ್ಯಾಹು ತನ್ನ ಕುರ್ಚಿಯನ್ನ ಉಳಿಸಿಕೊಳ್ಳಲು, ತಾನು ಸ್ಟ್ರಾಂಗ್ ಅಂತ ತೋರಿಸಿಕೊಳ್ಳಲು ಮತ್ತೆ ದಾಳಿ ಮಾಡುವುದು ಅನಿವಾರ್ಯವಾಗಿತ್ತು. ಇತ್ತ ಹಮಾಸ್ ಮೇಲೂ ಕೂಡ ಒತ್ತಡ ಇದೆ. ನೀವು ಇಸ್ರೇಲ್ಗೆ ಶರಣಾಗ್ಬಿಟ್ಟಿದ್ದೀರಾ, ನಮ್ಮ ಹೋರಾಟವನ್ನ ಮಾರ್ಬಿಟ್ಟಿದ್ದೀರಾ ಅಂತ ಗಾಜಾದಲ್ಲಿರೋ ಬೇರೆ ಸಣ್ಣ ಪುಟ್ಟ ಉಗ್ರ ಸಂಘಟನೆಗಳು ಹಮಾಸ್ ವಿರುದ್ಧವೇ ಮಾತನಾಡಲು ಶುರು ಮಾಡಿವೆ. ತಾವು ಇನ್ನೂ ಸ್ಟ್ರಾಂಗ್ ಇದ್ದೇವೆ, ನಾವು ಶರಣಾಗಿಲ್ಲ ಅಂತ ತೋರಿಸಿಕೊಳ್ಳೋಕೆ ಅವರಿಗೂ ಒಂದು ಸಣ್ಣ ದಾಳಿ ಮಾಡೋದು ಅನಿವಾರ್ಯವಾಗಿತ್ತು.
ಇಬ್ಬರು ತಮ್ಮ ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸಿಕೊಳ್ಳೋಕೆ ಈ ಶಾಂತಿ ಒಪ್ಪಂದವನ್ನ ಬಲಿಕೊಟ್ರು. ಇನ್ನು ಇದಕ್ಕೆ ಮೂರನೇ ಕಾರಣ ಅಂದ್ರೆ ಟ್ರಂಪ್ ಅವರ ವಿಚಿತ್ರ ಎಚ್ಚರಿಕೆ. ಈ ಒಪ್ಪಂದ ಆದ 2 ದಿನಕ್ಕೆ ಟ್ರಂಪ್ ಒಂದು ವಿಚಿತ್ರವಾದ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಗಾಜಾದಲ್ಲಿ ಹಮಾಸ್ ತನಗೆ ಯಾರೆಲ್ಲ ದ್ರೋಹವನ್ನ ಮಾಡಿದ್ರು ಅಂತ ಹುಡುಕಿ ಹುಡುಕಿ ಅವರನ್ನ ಬೀದಿ ಮಧ್ಯ ನಿಲ್ಲಿಸಿ ಗುಂಡಿಕ್ಕಿ ಕೊಲ್ಲಲು ಶುರು ಮಾಡಿತ್ತು. ಇದನ್ನ ನೋಡಿದ ಟ್ರಂಪ್, ಹಮಾಸ್ ಈ ರೀತಿ ರಕ್ತಪಾತ ನಿಲ್ಲಿಸದಿದ್ರೆ ನಾವು ಒಳಗೆ ನುಗ್ಗಿ ಅವರನ್ನ ಕೊಲ್ಲಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇದು ಕೂಡ ಹಮಾಸ್ಗೆ ಸಿಟ್ಟನ್ನ ತರಿಸಿತ್ತು. ಈಗ ಇಡೀ ಪ್ರಪಂಚದ ಕಣ್ಣು ಮತ್ತೆ ಗಾಜಾದ ಮೇಲಿದೆ. ಮುಂದೆ 3 ಸಾಧ್ಯತೆಗಳು ಸಹ ಇವೆ. ಮೊದಲನೇದು, ಮತ್ತೆ ಡಿ ಎಸ್ಕಲೇಷನ್ ಅಥವಾ ಮಧ್ಯಸ್ಥಿಕೆಯ ಅವಶ್ಯಕತೆಗಿದೆ. ಈ ಒಪ್ಪಂದ ಮಾಡಿಸಿದ್ದ ಈಜಿಪ್ಟ್ ಮತ್ತು ಕತಾರ್ ದೇಶಗಳಿಗೆ ಈಗ ತಲೆಬಿಸಿಯಾಗಿದೆ. ಅವರು ಇಬ್ಬರ ಜೊತೆಗೂ ಮತ್ತೆ ಮಾತುಕತೆಯನ್ನ ಶುರು ಮಾಡಿದ್ದಾರೆ. ಅಯ್ಯೋ, ಯುದ್ಧವನ್ನ ನಿಲ್ಲಿಸಿ ಮತ್ತೆ ಮಾತಾಡೋಣ, ತಪ್ಪು ತಿಳುವಳಿಕೆಯಾಗಿದ್ರೆ ಸರಿ ಮಾಡೋಣ ಅಂತ ಪ್ರಯತ್ನವನ್ನ ಪಡ್ತಿದ್ದಾರೆ. ಅಮೆರಿಕ ಕೂಡ ದಯವಿಟ್ಟು ಸಂಯಮವನ್ನ ಪಾಲಿಸಿ ಅಂತ ಇಸ್ರೇಲ್ಗೆ ಹೇಳಲಾಗಿದೆ. ಬಹುಶಃ ಈ ದಾಳಿಗಳು ಇಲ್ಲಿಗೆ ನಿಂತು ಮತ್ತೆ ಕದನ ವಿರಾಮ ಜಾರಿಗೆ ಬರಬಹುದು. ಇನ್ನು ಇದಕ್ಕೆ ಎರಡನೇ ಸಾಧ್ಯತೆ ಅಂದ್ರೆ ಸಣ್ಣ ಪುಟ್ಟ ಯುದ್ಧಗಳು. ಪೂರ್ತಿ ಯುದ್ಧ ಶುರುವಾಗಿಲ್ಲ, ಆದ್ರೆ ರಫಾ ಗಡಿಯ ಹತ್ತಿರ ಅಥವಾ ಉತ್ತರ ಗಾಜಾದಲ್ಲಿ ಹೀಗೆ ಅಲ್ಲಲ್ಲಿ ಸಣ್ಣ ಪುಟ್ಟ ಗುಂಡಿನ ಚಕಮಕಿ, ಸಣ್ಣ ಏರ್ ಸ್ಟ್ರೈಕ್ಗಳು ನಡೀತಲೇ ಇರ್ತವೆ. ಅಂದ್ರೆ ಶಾಂತಿಯೂ ಇರಲ್ಲ, ದೊಡ್ಡ ಯುದ್ಧವೂ ಇರಲ್ಲ. ಒಂಥರ ನೋ ವಾರ್ ನೋ ಪೀಸ್ ಅನ್ನೋ ರೀತಿ ಅಲ್ಲಿ ಪರಿಸ್ಥಿತಿ ಇರುತ್ತೆ. ಇನ್ನು ಮೂರನೇದು ಪೂರ್ಣ ಪ್ರಮಾಣದ ಯುದ್ಧ. ಇದು ಅತ್ಯಂತ ಅಪಾಯಕಾರಿ ಸಾಧ್ಯತೆ. ಇಸ್ರೇಲ್ ಇದೇ ಸರಿಯಾದ ಸಮಯ ಅಂತ ಹಮಾಸ್ ಒಪ್ಪಂದವನ್ನ ಮುರಿದಿದೆ ಅನ್ನೋ ಕಾರಣಕ್ಕೆ ಅವರನ್ನ ಪೂರ್ತಿಯಾಗಿ ಮುಗಿಸದೆ ಬಿಡೋದಿಲ್ಲ ಅಂತ ನಿರ್ಧರಿಸಿ ಗಾಜಾದ ಮೇಲೆ ಭೂಸೇನಾ ದಾಳಿಯನ್ನ ಮತ್ತೆ ತೀವ್ರಗೊಳಿಸಬಹುದು. ಹಮಾಸ್ ಕೂಡ ನಮಗೆ ಕಳೆದುಕೊಳ್ಳಲು ಏನೂ ಇಲ್ಲ ಅಂತ ಇಸ್ರೇಲಿನ ನಗರಗಳ ಮೇಲೆ ಮತ್ತೆ ರಾಕೆಟ್ ದಾಳಿಯನ್ನ ಶುರು ಮಾಡಬಹುದು. ಹಾಗಾದ್ರೆ ಆ 33 ಜನರ ಸಾವು ವ್ಯರ್ಥ ಆಯ್ತಾ? ಆ ಶಾಂತಿ ಒಪ್ಪಂದ ಕೇವಲ ಒಂದು ಪ್ರಹಸನವೇ? ಸದ್ಯಕ್ಕಂತೂ ಗಾಜಾದಲ್ಲಿ ಪರಿಸ್ಥಿತಿ ಮತ್ತೆ ಮೊದಲಿನಂತಾಗಿದೆ. ಭಯ, ಆತಂಕ, ಸಾವು ಮತ್ತು ಹಸಿವು. ಈ ಕದನ ವಿರಾಮ ಸದ್ಯಕ್ಕೆ ಕೋಮಾ ಸ್ಥಿತಿಯನ್ನ ತಲುಪಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಈ ಯುದ್ಧ ಇಲ್ಲಿಗೆ ನಿಲ್ಲುತ್ತಾ ಅಥವಾ ಇದು ಇನ್ನೊಂದು ದೊಡ್ಡ ಭೀಕರ ಯುದ್ಧದ ಆರಂಭದ ಮುನ್ಸೂಚನೆಯ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.